Hi hello everyone, welcome back to my YouTube channel. ನಿಮ್ಮ Mr madanvlogerಗೆ. ಇಲ್ಲಿ ನೋಡಿ, ಇಲ್ಲಿ ಬೆಳ್ ಬೆಳಗ್ಗೆನೆ welcome ಮಾಡೋಕ್ಕೆ ನನ್ನ ಮಗ ಬಂದೇನೆ. ಆಮೇಲೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಬಂದಾಯಿತು. Wish you happy new year ಎಲ್ಲರಿಗೂ. ಟೂ ತೌಸಂಡ್ ಟ್ವೆಂಟಿ
ಆಯ್ತು, ಆಮೇಲೆ
ಸಿಕ್ಸ್ ಎಲ್ಲರಿಗೂ ಒಳ್ಳೇದಾಗಲಿ. ಮಗನೇ, ಆಲ್ the ಎಲ್ಲರಿಗೂ ನ್ಯೂ ಇಯರ್ ಹೇಳ ಹೇಳ.
ಆಕಾಶಗಳು ಭಗವಂತ ಆಯುಸ್ ಕೊಳ್ಳಿ, ಆರೋಗ್ಯ ಕೊಳ್ಳಿ.
ನಾನು ಯಾರಿಗೂ ಹೇಳಲ್ಲ, ನನಗೂ ಹೇಳಲ್ಲ, ಗೊತ್ತಾ? ಏನ ಮಗನೇ, ಏನು ಹೇಳಲ್ವ ನೀನು? ಹೇಳ್ತಾನಂತೆ, ಈಗ ಹೇಳಲ್ಲ, ಆಮೇಲೆ ಹೇಳ್ತಾನಂತೆ. ಹ್ಞೂ ಆಮೇಲೆ ಇವತ್ತು ನಮ್ಮ ಆಫೀಸಲ್ಲಿ ಕೂಡ ನ್ಯೂ ಇಯರ್ ಫಂಕ್ಷನ್ ಇದೆ, ಸೆಲೆಬ್ರೇಟ್ ಮಾಡ್ತಿದ್ದೀವಿ ಅಲ್ಲುವ. ಅಲ್ಲೂ ತೋರಿಸ್ತೀನಿ ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ ನಾವೆಲ್ಲ ಅಂತ. ವೆಯ್ಟ್ ಮಾಡ್ತಾಯಿರಿ. ಔಟ್ಫಿಟ್ ಚೆನ್ನಾಗಿದೆ ನಂದು, ನೋಡಿ ನೀವೇ ಅನ್ಸುತ್ತೆ.
ಹುಚ್ಚ ಬಿಟ್ಟಿದ್ದೀನಿ ಗುರು, ನಾನು ಹುಚ್ಚ ಬಿಟ್ಟಿದ್ದೀನಿ.
ಹೆಂಗಿದೆ ಔಟ್ಫಿಟ್, ಚೆನ್ನಾಗಿದೆಯಾ? ನಾನು ಹಾಲು ಬಿಸಿ ಮಾಡಲಿಲ್ಲ, ನಮ್ಮ ಮನೆಯವರೇ ಹಾಲು ಬಿಸಿ ಮಾಡಿ ಮೋಸ್ಟ್ಲಿ ರೆಡಿ ಮಾಡಿ ತೊಗೊಬಂದು ಕೊಟ್ಟಿದ್ದಾರೆ. ತಿಂತಾ ಇದ್ದೀನಿ. ನೋಡಿ ಇಲ್ಲಿ ಹೆಂಗೆ ಆಟ ಆಡ್ತಾಯಿದ್ದೀನಿ ಅವ್ರ ಅಮ್ಮನ ಜೊತೆ. ಬೆಳ ಬೆಳಗ್ಗೆನೆ ರೆಡಿಯಾಗಾಯಿತು, ಹೋಯ್ತಾರದೆ ಈಗ ಆಫೀಸ್ಗೆ. ದೈವಿಕ್ನ ಅವ್ರ ಅಮ್ಮನ ಮನೆ ಹತ್ರ ಬಿಡಕ್ಕೆ ಬಂದಾಯ್ತು. ಅಜ್ಜಿ ಮನೆ ಹತ್ರ, ಸಾರಿ, ಅಮ್ಮನ ಮನೆ ಹತ್ರ ಅಲ್ಲ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಬರ್ತಾರೆ ನೋಡಿ, ಬಂದರು ಬಂದರು ಐಶು ಬರ್ತಾವ್ರೆ welcome ಮಾಡೋಕ್ಕೆ. ವಿಕ್ಕಿನ welcome ಮಾಡೋಕ್ಕೆ, ದೈವಿಕ್ನ welcome ಮಾಡೋಕ್ಕೆ ಐಶು ಬರ್ತಾ ಇದ್ದಾರೆ. Bye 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 bye
ಬರೀ ಡೌಗಳು, ಬರೀ ಡೌಗಳು ನಿಂದು.
bye bye.
ಮೊದಲು ನನ್ನ ಹತ್ರ ಇದು ಇರಲಿ.
Okay, bye bye. ಬನ್ನಿ ಬನ್ನಿ ಬನ್ನಿ, ಹೋಗೋಣ ಹೋಗೋಣ, ಲೇಟ್ ಆಗಿದೆ ಆಫೀಸ್ಗೆ already. Okay,
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಆಫೀಸಲ್ಲಿ ನೋಡೋಣ, ಟೈಮ್ ಆದರೆ ನಾನು ನಿಮಗೆ ವಿಡಿಯೋ ವ್ಲಾಗ್ ಮಾಡಿ ತೋರಿಸ್ತೀನಿ ಹೆಂಗಿದೆ ಸೆಲೆಬ್ರೇಷನ್ ಅಂತ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾರೆ. Bye bye.
A few moments later.
Full ready ಮಾಡಿಬಿಟ್ಟಿದ್ದಾರೆ ನ್ಯೂ ಇಯರ್ಗೆ. ಹೆಂಗಿದೆ? ಸಖತ್ತಾಗಿದೆ ಅಲ್ಲ? ಸಖತ್ತಾಗಿ ಮಾಡಿದ್ದಾರೆ. ಇಲ್ಲೆಲ್ಲ ತರಿಸ್ಬಿಟ್ಟಿದ್ದೀವಿ ಈ ಸತಿ ನಾವು ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡೋಕ್ಕೆ. ಹೆಂಗಿದೆ? ಸಖತ್ತಾಗಿದೆ ಅಲ್ಲ ನವಿಲು? ಗಣಪತಿ ಪೂಜೆ at our office. Crazy celebration ಮಾಡ್ತಾ ಇದ್ದಾರೆ, Crazy crazy.
No comments, no comments.
ಹಿಂದಕ್ಕೆ ಹೋಗು, ಹಿಂದಕ್ಕೆ ಹಿಂದಕ್ಕೆ ಹೋಗಿ ಬೀಳ್ತೀಯ.
ಈಗ ಡಿಸ್ಟ್ರಿಬ್ಯೂಷನ್ ಮಾಡೋಕ್ಕೆ ಕೇಕ್ಸ್, ಎಲ್ಲರಿಗೂ ಕೇಕ್ ಕೊಡೋದೇ ಇವತ್ತು. ನೀವು ಬನ್ನಿ, ಕೊಡ್ತೀನಿ.
ಬರೀ ಇಂಥದೆಯಾ?
ನೋಡ್ಗುರು ಹೆಂಗಿದೆ. ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ, ಹ್ಯಾಪಿ ನ್ಯೂ ಇಯರ್. ಕೇಕ್ ಹೆಂಗಿದೆ? ಸಖತ್ತಾಗೈತಲ್ಲ ಕೇಕು?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
Happy new year once again, happy new year ಎಲ್ಲರಿಗೂ. ಮನೆಗೆ ಹೋಗ್ತಾ ಇದ್ದೀವಿ ಫೈನಲಿ, ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗಿ ಮನೇಲಿ ಸಿಗ್ತೀನಿ. ಅಂತೂ ಮನೆಗೆ ಬಂದಾಯಿತು. ಸಿಕ್ಕಾಪಟ್ಟೆ ಕೆಲಸ ಆಯಿತು ಮಾತ್ರ ಇವತ್ತು. ಮತ್ತು ಸಿಕ್ಕಾಪಟ್ಟೆ ಸುಸ್ತಾಗಿದೆ ಇವತ್ತು. ವರ್ಷದ ಮೊದಲನೇ ದಿನವೇ ತುಂಬ ಸುಸ್ತಾಗಿ ಹೋಗ್ಬಿಡ್ತು. ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆಗಿ ಆಮೇಲೆ ಬಂದು ಮಾತಾಡ್ತೀನಿ. ಫ್ರೆಶ್ ಅಪ್ ಆದ್ರೆ ಒಂದು ಸ್ವಲ್ಪ ಸಮಾಧಾನ ಅನ್ಸೋದು, ಅಲ್ಲಿವರೆಗೂ ಸಮಾಧಾನ ಅನ್ಸಲ್ಲ. ಇವಾಗ ಒಂದು ಸ್ವಲ್ಪ ಫೀಲಿಂಗ್ ಗುಡ್. ಬನ್ನಿ ನಮ್ಮ ಡ್ಯಾಡಿನ ಮಾತಾಡ್ಸ್ಕೊಂಡು ಬರೋಣ. ಈಗ ನಾವು ನಮ್ಮ ಮಗನ ಇಬ್ಬರು ಅವ್ರ ತಾತನ ಮೀಟ್ ಮಾಡಕ್ಕೆ ಹೋಗ್ತಾ ಇದೀವಿ. ಬನ್ನಿ ಬನ್ನಿ.
ಪೂಜೆಯಲ್ಲೇ ಪೂಜೆ ಇಲ್ಲಿ ಇಲ್ಲಿ ಇಲ್ಲಿ.
ತಾತನ ಹತ್ರ ಬಂದಿದ ತಕ್ಷಣ ದುಡ್ಡು
ಓ ಇವಳು ಏನು ಯಾರದು ಅಲ್ಲಿ ನೋಡ್ಲಿ
ದುಡ್ಡು ಇಸ್ಕೊಂಡ್ಬಿಡೋದು. ತಾತನ ಹತ್ರ ಬಂದಿದ ತಕ್ಷಣ ಖುಷಿ ಆಯ್ತು ಅವನ ತೆಗಿ. ತಾತನ ಹತ್ರ ದುಡ್ಡು ಇಸ್ಕೊಂಡು
ಕೊಲ್ಲ ಕಣೆ. ಪೂಜೆಲ್ಲೇ ಪೂಜೆ ಪೂಜೆ ಕೊಡು, ಪೂಜೆ ಕೊಡು.
ಯಾರು ಬೇಡ ಈಗ ಅವನಿಗೆ. ನೋಡಿ ಇಲ್ಲಿ,
ಇಸ್ಕೊಡು.
ಓ ಅರ್ಧ ಆಗ್ತಾನೆ.
ಹ್ಞೂ, ತಾತನ ಜೊತೆ ಆಟ ಸ್ಟಾರ್ಟ್ ಈಗ.
ಲೇ ನೀನು ಇದೆಯಲ್ಲ ನೀನು. ಹಾ ಓ ಇದು ಏನಾ?
ಓಯ್ ದೈವಿಕ್, ಓಯ್ ದೈವಿಕ್,
ಓ ಕುಳ್ಳಿಯಲ್ಲೇ ಸುಮತಿ, ಸುಮತಿ
ನೋಡಿ ಇಲ್ಲಿ ಆಟ ಆಟ ಆಡ್ತಾ ಇರೋದು. ಅವ್ರ ಅಜ್ಜಿ ಊರಲ್ಲಿದ್ದಾರೆ, ನೋಡ್ತಾನೆ ಹುಡುಕ್ತಾ ಇದ್ದಾನೆ ಸುಮತಿ ಅಂದಿದ ತಕ್ಷಣ ಅವ್ರ ಅಜ್ಜಿನ ಎಲ್ಲಿದ್ದಾರೆ ಅಂತ.
ಲೇ ಸುಮತಿ, ವಾ ಶಿವ, ಇಲ್ಲಿ ನೋಡ ಇಲ್ಲಿ, ಯಪ್ಪಾ ಶಿವ. ಪೂಜೆಯಲ್ಲೇ ಪೂಜಾ ಹೊಡಿಯ, ಪೂಜೆ ಪೂಜೆ ಹೊಡಿ, ಪೂಜೆ ಹೊಡಿ, ಹೊಡಿ ಹೊಡಿಯ, ಪೂಜೆಗೆ ಪೂಜೆಗೆ ಒಂದು ಹೊಡಿಯ.
ಪೂಜಾ ಇಲ್ಲಿ, ಇಲ್ಲಿ ಪೂಜಾ.
ಆಹಾ
ಆಟ ಸ್ಟಾರ್ಟಿನ
ಮೇಲೆ ಇನ್ನೂ ಏನೇನು ನೋಡಬೇಕು.
ಆಟ ಸ್ಟಾರ್ಟಿನ ತಾತಂದು ಮೊಮ್ಮಗಂದು.
ಹಾ ಟಕ ಟಕ ಠ. ಆ ಹಾ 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 ಮಗನೇ, ಓ ನೋಡ ಹಿಂಗ್ ಕುಡಿತಾನೆ ನೋಡಲ್ಲಿ ತಲೆಗೆ.
ನೋಡಿಲ್ಲಿ ನೋಡಿಲ್ಲಿ ನೋಡಿಲ್ಲಿ, ಹ್ಞೂ ನೋಡಿಲ್ಲಿ
ಹ ನೋಡು ಕಳ್ಳ.
ಹೆಂಗ ಹೆಂಗೆ ಆಟ ಆಡ್ತವ್ರೆ. ಹಾಂ, ಹಿಂಗೆ ಆಟ ಆಡೋದು ಡೈಲಿ, ಹಿಂಗೆ ಆಟ ಆಡೋದು.
ಮಗನೇ ಏನವ ಮಗನೇ ಚಿನ್ನು ಮನೆ ಎಲ್ಲೈತೆ ಇದು?
ತಾತನ ಹತ್ರ ಹೋಗಿದ ತಕ್ಷಣ ಹಿಂಗೆ ಡೈಲಿ ಆಟ ಆಡೋದು. ಹ್ಞೂ, ಟಿ ವಿ ನೋಡ್ತಾವ್ರ ಅಣ್ಣವರು.
ಓಹೋ ಹೋ ಹೋ ಹೋ.
ಓ ಪುಷ್ಪರಾಜ್, ಪುಷ್ಪರಾಜ್ನ ನೋಡ್ತಾ ಇದ್ದಾರೆ.
ಪೂಜಾ ಊಟ ತಿನ್ನಿಸಿಲ್ಲ, ಪೂಜಾ ಪೂಜೆ ಊಟ ತಿನ್ನಿಸಿಲ್ಲ.
ಪುಷ್ಪರಾಜ್ನ ಇಲ್ಲಿ ನಮ್ಮ ದೈವಿಕ್ ರಾಜ್.
ಹಾ ಓಹೋ.
ಹ್ಞೂ, ಅಂತೂ ಮನೆಗೆ ಬಂದಾಯಿತು, ಎಲ್ಲ ಕಡೆ ಓಡಾಡ್ಕೊಂಡು. ಆಮೇಲೆ ಇನ್ನೊಂದೇನು ಗೊತ್ತಾ, ನಮ್ಮ ದೈವಕ್ಕೂ ಏನು ಬಾಯ್ ಮಾಡೋದು ಕಲ್ತಿದ್ದಾನೆ ಗೊತ್ತಾ ನಿಮಗೆ? ಆ ವಿಡಿಯೋ ಹಾಕ್ತೀನಿ, ನೋಡ್ಕೊ ಬನ್ನಿ.
ಏಯ್, ಮೂಸು ಮೂವತ್ತೇ.
ಏಯ್ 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 ಏಯ್
ಏಯ್. ಓಹೋ. ಯಾಕ ಯಾಕೆ ಬಾಯಿ ಮುಚ್ಕೊಂಡಿರ್ಬೇಕು ನೀನು? ಓಹೋ, ಏನ್ ಅನ್ಕೊಂಡ್ ಮುಚ್ಚ, ಏನ್ ಅನ್ಕೊಂಡಿದ್ಯಾ ನೀನು? ಎಷ್ಟ್ ಬಾಯ್ ಮಾಡ್ತೀಯ? ಬೆರಳ್ ತೋರ್ಸ್ಕೊಂಡ್ ಮಾತಾಡ್ತಾನೆ.
ಏಯ್
ಏಯ್
ಏಯ್ ಏನಲ್ಲ ಏನ?
ಮುಚ್ಚ.
ಏಯ್.
ಪುಟ್ಟ ಕೆಂಚಿ ಜೈಸಿ ಮುಚ್ಚ ಚಲಾ ರಹಾ.
ಎಷ್ಟು ಬಾಯಿ ಮಾಡ್ತಾನೆ ನೋಡಿದ್ರ, ಸಿಕ್ಕಾಪಟ್ಟೆ ಬಾಯಿ ಮಾಡೋದು ಕಲ್ತಾವನೆ. ಯಾರಿಗೂ ಬಿಡಲ್ಲ, ಎಲ್ಲರಿಗೂ ಏ ಅನ್ನೋದೆ. ನನಗೂ ನೋಡಿ ನೋಡಿ ಸಾಕಾಗೋಗ್ಬಿಡ್ತಂತು. ಓಕೆ ಫ್ರೆಂಡ್ಸ್, ನಾಳೆ ಮತ್ತೆ ಇನ್ನೊಂದು vlog ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.